ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಭಾರತ ಸಾಧು ಸಂತರ ಮಹಾತ್ಮರ ಪುಣ್ಯಭೂಮಿ ಇದು. ಭಾರತ ದೇಶದ ಕರ್ನಾಟಕ ರಾಜ್ಯದ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಹದಿನೈದು ಕಿಲೋಮೀಟರ್ ಅಂತರದಲ್ಲಿರುವ ಸುಕ್ಷೇತ್ರ ನಿರಗುಡಿ ಗ್ರಾಮ. ನಿರಗುಡಿ ಗ್ರಾಮದಲ್ಲಿ ತಾಯಿ ಗುರುಬಸಮ್ಮ, ತಂದೆ ಶಂಕರಯ್ಯ ಅವರ ಸುಪುತ್ರರಾಗಿ ಜನಿಸಿದ ಬಾಲ ತಪಸ್ವಿ ಮಲ್ಲಿನಾಥ್ ಮಹಾರಾಜ್ ನಿರಗುಡಿ ಮಲ್ಲಯ್ಯ ಮುತ್ಯವರು ಬಾಲ್ಯದಲ್ಲಿ ಏಳೆಂಟು ವರ್ಷದ ವಯಸ್ಸಿನಲ್ಲಿಯೇ ಗ್ರಾಮದಿಂದ ಅಲ್ಲಿಯೇ ಇರ್ತಕ್ಕಂಥ ಒಂದು ಗುಡ್ಡದ ಬಳಿ ಹೋಗಿ ಮರದ ಕೆಳಗೆ ಅನುಷ್ಠಾನ ಕುಳಿತಿದ್ದರು. ಮಗ ಬರಲಿಲ್ಲ ಎಂದು ತಾಯಿ ತಂದೆ ಹುಡುಕುತ್ತಾ ಹೋದಾಗ ದನ ಕಾಯುವ ಹುಡುಗರು ಬಂದು ಅಲ್ಲಿ ಕೂತಿದ್ದಾರೆ ಮಲ್ಲಯ್ಯ ಅಂತಕ್ಕಂಥ ಮಾತನ್ನು ತಿಳಿಸಿದಾಗ ಅಲ್ಲಿ ಹೋಗಿ ಮನೆಗೆ ಬಾ ಎನ್ನಲು ಅವರು ಬರಲು ಒಪ್ಪದಿದ್ದಾಗ ಅವರೊಂದು ಅಲ್ಲಿಯೇ ಕುಳಿತುಕೊಂಡು ಏಕೆ ಬರಲಿಲ್ಲ, ಒಂದು ಚಮತ್ಕಾರ ತೋರಿಸುವ ಹಾಗೆ ಬರಲಿಲ್ಲ ಅಂದರೆ ಅಂತಕ್ಕಂಥ ಮಾತನ್ನು ಹೇಳಿದಾಗ, ನಾನು ಜಗತ್ತು ಕಲ್ಯಾಣಕ್ಕಾಗಿ, ಜನೋದ್ಧಾರ ಕಲ್ಯಾಣಕ್ಕಾಗಿ, ಜನತೆಯ ಕಲ್ಯಾಣಕ್ಕಾಗಿ ಹುಟ್ಟಿ ಬಂದಿರುವೆ ಅಂತಕ್ಕಂಥ ಮಾತನ್ನು ತಿಳಿಸಿ ಮನೆಗೆ ಬರುವುದಿಲ್ಲ ಎಂಬ ಮಾತನ್ನು ಅವರು ಹೇಳುತ್ತಾರೆ. ತಕ್ಷಣವೇ ನೀನು ಚಮತ್ಕಾರ ತೋರಿಸು ಎಂದಾಗ ಅಲ್ಲಿಯೇ ಇದ್ದ ಮರದ ಮೇಲೆ ಸರ್ಪವಿರೋದು ತಕ್ಷಣವೇ ಅದು ತತ್ತಿ ಇಡುತ್ತದೆ, ಅಲ್ಲಿ ಮರಿಗಳು ಬರುತ್ತವೆ, ಅದೇ ನೋಡಿ ಸಾಕ್ಷಿ ಚಮತ್ಕಾರ ಎಂದು ತಿಳಿಸುತ್ತಾರೆ. ತಕ್ಷಣವೇ ಕೆಲವೇ ಸೆಕೆಂಡುಗಳಲ್ಲಿಯೇ ಮರದ ಮೇಲಿದ್ದ ಸರ್ಪ ಘಟಸರ್ಪದ ತಕ್ಷಣವೇ ತತ್ತಿ ಇಟ್ಟಿತು. ಪಟಪಟನೆ ತತ್ತಿ ಇಂದ ಹೊರಬಂದ ಮರಿಗಳು, ಹಾವಿನ ಮರಿಗಳು ನೋಡಿದ ಜನರು ದಂಗಾಗಿ ಆಶ್ಚರ್ಯವಾಗಿ ಕೈಮುಗಿದು ಶರಣೆಂದರು. ಆಗ ಅಲ್ಲಿಯೇ ತಪಸ್ಸು ಕುಳಿತರು. ಅಲ್ಲಿ ಕುಳಿತಂಥ ಸ್ಥಳದಲ್ಲಿ ಹೇಳಿದರು, ಇಲ್ಲಿ ಅಗೆ ಇರಿ, ಇಲ್ಲಿ ಗವಿ ಇದೆ, ಇಲ್ಲಿ ಗುಡಿ ಇದೆ ಅಂತಕ್ಕಂಥ ಮಾತನ್ನು ಹೇಳಿದರು. ತಕ್ಷಣವೇ ಗ್ರಾಮಸ್ಥರು ಬಂದು ಪೌಡಿ ಪಿಕಾಸ್ ಬುಟ್ಟಿ ತೆಗೆದುಕೊಂಡು ಬಂದು ಅಗೆದಾಗ ಅಲ್ಲಿ ರೇವಣಸಿದ್ದೇಶ್ವರರ ಗವಿ ಅಲ್ಲಿ ಪತ್ತೆಯಾಯಿತು. ಅದರಲ್ಲಿ ಒಳಗಡೆ ಕೂತ್ಕೊಂಡು ಅನುಷ್ಠಾನ ಮಾಡಿರುವರು. ಇದು ಕಾಣ್ತಿರುವುದು ನಿರಗುಡಿ ಗ್ರಾಮದ ರೇವಣಸಿದ್ದೇಶ್ವರರ ಗವಿ ಮಂದಿರವಿದು. ಇದನ್ನು ಇದರಲ್ಲಿಯೇ ಅನುಷ್ಠಾನ ಕುಳಿತ ಶ್ರೀ ನಿರಗುಡಿ ಮಲ್ಲಯ್ಯ ಮುತ್ಯರವರು. ಮುಂದೆ ಅವರು ಇಲ್ಲಿಂದ ಕೊರಳಿ ಡ್ಯಾಮಿಗೆ ಹೋದರು. ಅಮರ್ಜ ಅಂತಕ್ಕಂತಹ ಅಣೆಕಟ್ಟಿನ ಬಳಿಯಲ್ಲಿ ಅಲ್ಲಿಯೂ ಸಹ ಕೆಲವತ್ತು ಕೆಲ ಸಮಯ ಕಳೆದ ನಂತರ ತೆಲಂಗಾಣದ ಪೆಂಚಂಪಳ್ಳಿ ಗ್ರಾಮಕ್ಕೆ ಹೋದರು. ಅಲ್ಲಿಯೂ ಸಹ ಜಾತ್ರಾ ಮಹೋತ್ಸವ ನಡೆಸಿದರು. ಅಲ್ಲಿಯೂ ಗುಹೆ ಶೋಧಿಸಿಕೊಟ್ಟರು. ಅಲ್ಲಿಯೂ ಪತ್ತೆಯಾದಂಥ ಗುಹೆ. ಹೀಗೆ ಪ್ರತಿ ವರ್ಷ ನಿರಗುಡಿ ಗ್ರಾಮದಲ್ಲಿ ಶ್ರೀ ರೇವಣಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಡೆಸುತ್ತಾರೆ ಮಲ್ಲಯ್ಯ ಮುತ್ಯವರು. ಈಗ ದೇಶದ ಬೀದರ್, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ, ಕಲ್ಯಾಣ ಕರ್ನಾಟಕ ರಾಜ್ಯ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಗೋವಾ, ದೆಹಲಿ ಎಲ್ಲ ಕಡೆಗಳಲ್ಲಿ ಸುಮಾರು ಏಳು ಸಾವಿರ ಮಠಗಳು, ಸುಮಾರು ಹದಿನಾಲ್ಕು ಸಾವಿರ ಎಕರೆ ಪ್ರದೇಶ ಹೊಂದಿರತಕ್ಕಂತಹ ಮಠಗಳು ಅಲ್ಲಲ್ಲಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಿತ್ಯವಾಗಿ ನಡೆಯುತ್ತವೆ. ಭಕ್ತರಿಗೆ ಉಚಿತವಾಗಿ ಹಣ್ಣು ಹಂಪಲು ವಿತರಣೆ, ಕಬ್ಬಿನ ಹಾಲು ವಿತರಣೆ, ಹೀಗೆ ಉಚಿತ ದಾಸೋಹ ಮಾಡ್ತಕ್ಕಂತಹ ಗುರುಜಿಯವರು ನಿರಂತರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬೀದರ್ ಜಿಲ್ಲೆಯಿಂದ ನಿವೃತ್ತ ಪಿ ಎಸ್ ಐ ಗುರುಸಿದ್ದಪ್ಪ ನಿಂಗಪ್ಪ ಬೆನಕನಹಳ್ಳಿ, ದಿಲೀಪ್ ಬೀದೆ, ಪ್ರತಾಪ್ ಪಾಟೀಲ್ ಅಭ್ಯಂದಿ, ಮಲ್ಲಿಕಾರ್ಜುನ ಮರ್ಕಲೆ ಪತ್ರಕರ್ತ ಅವರ ನೇತೃತ್ವದಲ್ಲಿ ತಂಡ ತೆರಳಿ ಭಾಗವಹಿಸಿತು ಜಾತ್ರಾ ಮಹೋತ್ಸವ. ಈ ಗವಿಯ ಒಳಗೆ ಪ್ರವೇಶ ಮಾಡಿ ಕಣ್ಣಾರೆ ಕಂಡಿರ್ತಕ್ಕಂತಹ ನಿವೃತ್ತ P S I Gurusiddappa Ningappa Benakanahalli, contractor Dilip Bide, ಉದ್ಯಮಿ ಪ್ರತಾಪ ಪಾಟೀಲ್ ಅಭ್ಯಂದಿ ಅವರು ಮತ್ತು ಮಲ್ಲಿಕಾರ್ಜುನ್ ಮರ್ಕಲೆ, ರಿಪಬ್ಲಿಕ್ ಭಾರತ್ ಆರ್ ಕನ್ನಡ ಜಿಲ್ಲಾ ಬೀದರ್ ವರದಿಗಾರರು, ಇತರೆ ಸಹಸ್ರ ಸಂಖ್ಯೆಯಲ್ಲಿ ಬಂದಂಥ ಎಲ್ಲ ಜನರು ಶ್ರೀ ಸದ್ಗುರು ಮಲ್ಲಯ್ಯ ಮುತ್ಯ ನಿರಗುಡಿಯವರು ಬಾಲ್ಯದಲ್ಲಿಯೇ ಶೋಧನೆ ಮಾಡಿರ್ತಕ್ಕಂಥ ಈ ಗವಿ ಶ್ರೀ ರೇವಣಸಿದ್ದೇಶ್ವರ ಗವಿ ಜಾತ್ರಾ ಮಹೋತ್ಸವ ನಡೀತಕ್ಕಂಥದ್ದು, ರಥೋತ್ಸವ ಕಾರ್ಯಕ್ರಮ ನಡೀತಕ್ಕಂಥದ್ದು. ನಿರಗುಡಿ ಗ್ರಾಮದಿಂದ ಇಲ್ಲಿಯವರೆಗೆ ಪಲ್ಲಕ್ಕಿ ಮೆರವಣಿಗೆ ನಡೀತಕ್ಕಂಥದ್ದು ಈ ಸ್ಥಳಕ್ಕೆ, ಈ ಗವಿಯವರೆಗೆ. ನೋಡಿ, ಇದು ಅಪರೂಪವಾದಂಥ ದೃಶ್ಯ ನಿಮಗಾಗಿ.
ಬಾಲಯೋಗಿ ನೀನು, ಭಾಗ್ಯವಂತ ನೀನು, ಭಗವಂತನು ನೀನು, ಬಾಲಮಲ್ಲಿನಾಥ, ಭಗವಂತ ನೀನು, ಬಾಲಮಲ್ಲಿನಾಥ, ನಾಥ ಭವ ಮಲ್ಲಿನಾಥ, ನಿರಗುಡಿನಾಥ, ಭವ ಮಲ್ಲಿನಾಥ, ತಂದ ಬಸವನಿಗೆ ತೋರು ದಿವ್ಯ ದಿಗಂತ, ತಂದ ಬಸವನಿಗೆ ತೋರು ದಿವ್ಯ ದಿಗಂತ. ಭವ ಮಲ್ಲಿನಾಥ, ಶಿವ ಮಲ್ಲಿನಾಥ, ಭವ ಮಲ್ಲಿನಾಥ, ಶಿವ ಮಲ್ಲಿನಾಥ, ಭವ ಭಯ ಹರಿಸು.
ಗುರು ಮಲ್ಲಿನಾಥ ಭವ ಭಯ ಹರಿಸುವ ಗುರು ಮಲ್ಲಿನಾಥ ಭವ ಮಲ್ಲಿನಾಥ ಶಿವ ಮಲ್ಲಿನಾಥ ಭವ ಮಲ್ಲಿನಾಥ ಶಿವ ಮಲ್ಲಿನಾಥ ಭವ ಭಯ ಹರಿಸುವ ಗುರು ಮಲ್ಲಿನಾಥ ಭವ ಭಯ ಹರಿಸುವ ಗುರು ಮಲ್ಲಿನಾಥ ಭವ ಮಲ್ಲಿನಾಥರ ನಮಿಸಿ ಶ್ರೀ ಹವ ಮಲ್ಲಿನಾಥರ ನಮಿಸಿ ಸೇವಾ ಸಮಿತಿಗೆ ಬನ್ನಿರಿ.
कृपया सर्वांना विनंती आहे, चेंगरा चेंगरी करू नका, ते लेकरं रडताय तिथं.
ಜಯ ಭಾರತ ಮಾತೆ ಸೇವೆ ಮಾಡಿ ಧನ್ಯರಾಗಿರಿ. ಜಯ ಭಾರತ ಮಾತೆ ಸೇವೆ ಮಾಡಿ ಧನ್ಯರಾಗಿರಿ, ನೀವು ಧನ್ಯರಾಗಿ. ನಮ್ಮ ಹಣೆ ಬರಕ ಬಂದದ್ದು ಬರಲಿ, ಸದ್ಗುರು ಮಲ್ಲಿನಾಥ ಕೈ ಮಾಡಿ ಕರೀಲೆ. ಅವ ಮಲ್ಲಿನಾಥ ಶ್ರೀ ಗುರು ಮಲ್ಲಿನಾಥ ಕೈ ಮಾಡಿ ಕರೀಲೆ. ಹವ ಮಲ್ಲಿನಾಥಗ ನೆನೆಸಿ, ಹವ ಮಲ್ಲಿನಾಥಗ ನೆನೆಸಿ ಸೇವಾ ಸಮಿತಿಗೆ ಬನ್ನಿರಿ. ಜಯ ಭಾರತ ಮಾತೆ ಸೇವೆ ಮಾಡಿ ಧನ್ಯರಾಗಿರಿ. ಭಾರತ್ ಮಾತಾ ಕಿ.
ಪತ್ರಿಕೆ ಮಾಧ್ಯಮದ ಮುಖವಾಗಿ ಇಡೀ ಎಂಟು ಭುಜ ಪುಟದಾಗ ಮುತ್ತೇರ್ದ ಗಂಟದ ಇದು ಬಾಜು ನಿಂತಾರ ಅಣ್ಣವ್ರ. ಇವ್ರ ಹೆಸರು ನಾಗಶೆಟ್ಟಿ ಧರ್ಮಾಪುರ್ ಅವರು. ಅವ್ರ ಧರ್ಮದ ಗುರುಗಳು, ಇವರ ಅಡ್ಡ ಹೆಸರು ಧರಂಪುರ್. ಹೆಸರು ನಾಗಶೆಟ್ಟಿ ಧರಂಪುರ್, ಹೆಸರು ನಾಗಶೆಟ್ಟಿ. ಮಾಡಿದ ಗುರುವಿನ ಭೆಟ್ಟಿ, ಈಗ ತುಂಬ್ಯಾದ ನಿಮ್ಮೆಲ್ಲ ಹೊಟ್ಟಿ. ನಾನು ಹೆಚ್ಚು ಮಾತಾಡ ನಿಮ್ಮನ್ನು ಆಗ್ಬಾರ್ದು ಕೊಟ್ಟಿ. ನೀವು ಕುಂತವ್ರು ಬಹಳ ಗಟ್ಟಿ, ತಿನ್ನಬೇಕು ಬೆಳೆದವ್ರು ರೊಟ್ಟಿ. ಜೋರಾದ ಗುರುವಿಗೆ ಚಪ್ಪಾಳೆ ತಟ್ಟಿ. ಇವರು ನಾಗಶೆಟ್ಟಿ, ನಮ್ಮ ಧರಂಪುರ್ ಪ್ರೀತಿಯ ಕ್ರಾಂತಿ ಭೂಮಿ ಪತ್ರಿಕೆಯ ಸಂಸ್ಥಾ ಸಂಪಾದಕರಿದ್ದಾರೆ. ಮತ್ತೆ ಮುಂದಿನ ಗೀತೆ ತಂಗಿಯರು ಹಾಡ್ಲಿ.
ಜೈ ಭಾರತ್ ಮಾತಾ ಸೇವಾ ಸಮಿತಿಯ ಪ್ರಮುಖರಾಗಿರ್ತಕ್ಕಂಥ ವೈದ್ಯನಾಥ್ ಝಳಕಿ ಸಾವಳೇಶ್ವರ್ ಅವರು ಕ್ರಾಂತಿಭೂಮಿ ಪತ್ರಿಕೆ ಓದುತ್ತಿರುವುದು.
ಮಾಯಾ ಮೋಹದ ಬಂಧನ ಬಿಡಲೇ.
ವಾಣಿ ಹಿಂಗದ, ಮುತ್ತಿನ ವಾಣಿ ಅಮೃತದ ವಾಣಿ. ಹವಾ ಮಲ್ಲಿನಾಥನ ಮುತ್ತಿನ ಆಶೀರ್ವಾದ ಅಂದ್ರ ಮುತ್ತಿನದು ಬಹಳ ಪ್ರೀತಿಯಿಂದ. ಇವತ್ತು ಆರ್ ಕೆ ಪಾಟೀಲ್ ಅವ್ರು ಹೇಳಿದ ಮಾತು ಸತ್ಯ ಅದ. ಯಾಕಂದ್ರ
ಆರ್ ಕೆ ಪಾಟೀಲ್ ಅವರಿಗೆ ಜೈ ಭಾರತ್ ಮಾತಾ ಸೇನಾ ನವದೆಹಲಿ ವತಿಯಿಂದ ಸಮಿತಿಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರು ಶಾಲು ಹೊದಿಸಿ ಸತ್ಕರಿಸ್ತಾ ಇದ್ದಾರೆ. ವಿಶೇಷವಾಗಿ ರೈತರ ಬಗ್ಗೆ ಕಳಕಳಿ ಹೊಂದಿ ಮೊನ್ನೆ ತಮ್ಮ ಜನ್ಮ ದಿನದಂದು ಅವರು ನಾಸಿಕ್ ಹೋಗಿ ಈ ಆಳಂದ ತಾಲೂಕಿನ ರೈತರಿಗೆ ಯಾವ ಟೈಪ್ ಅಭಿವೃದ್ಧಿ ಮಾಡಬೇಕು, ಕೃಷಿಯನ್ನು ಹೇಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು, ರೈತರ ಬೆಳೆದ ಬೆಲೆಗೆ ಬೆಂಬಲ ಬೆಲೆ ಹೇಗೆ ನೀಡಬೇಕು, ಇದರ ಕುರಿತು ಅಧ್ಯಯನ ಮಾಡಿದ್ದಾರೆ. ಮೊನ್ನೆ ಫೋನ್ ಸಹಿತ ಮಾಡಿದ್ರು. ಮುಂದೆ ಮುಂಬರುವ ದಿನಗಳಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಹವಾ ಮಲ್ಲಿನಾಥ್ ಅಪ್ಪಾಜಿಯವರ ನೇತೃತ್ವದಲ್ಲಿ ಇಡೀ ರಾಜ್ಯ ಮಟ್ಟಕ್ಕೆ ಒಂದು ಸಂದೇಶ ನೀಡುವ ನಿಟ್ಟಿನಲ್ಲಿ ರೈತರ ಏಳಿಗೆಗಾಗಿ ಒಂದು ಮಹಾನ್ ಕಾರ್ಯ ಮಾಡ್ತಾ ಇದ್ದಾರೆ. ಆ ಕಾರ್ಯ ಪೂಜ್ಯರ ಅಮೃತ ಹಸ್ತದಿಂದ ಆಗ್ಬೇಕಂತ ಅವರು ಕೋರಿಕೆ ಮಾಡಿದ್ದಾರೆ. ಆದಷ್ಟು ಬೇಗ ಅವರು ಆ ಕಾರ್ಯ ಕೈಗೊಳ್ಳಲಿ. ಆ ಕಾರ್ಯ ಒಂದು ರೈತರ ಹಿತಕ್ಕಾಗಿ ಸದಾ ಇಡೀ ದೇಶಕ್ಕೆ ಮಾದರಿ ಆಗ್ಲಿ ಅಂತ.
ಯಾವುದೇ ವಿಷಯ ಇದ್ರು ಅಪ್ಪರ ಹತ್ರ ಹೇಳ್ಕೊಂಡು ಅದು ಒಂದು ಮಾನಸಿಕ ಸಮಾಧಾನ ಮತ್ತು ನನಗೆ ಯಶಸ್ವಿ ಕೂಡ ಬಹಳ ಆಗ್ಯದ. ಮಲ್ಲಿನಾಥ್ ಮಹಾರಾಜರ ಹತ್ರ ಮೊದಲು ಬಿ ಆರ್ ಪಾಟೀಲ್ ಶಾಸಕರ ಆಗ್ಬೇಕಾದ್ರೆ ಅದಕ್ಕಿಂತ ಮೊದಲು ಸಾಲೆಗೆ ಈ ಗ್ರಾಮದ ಹತ್ತಿರ ಬಂಗರ್ಗ ಕ್ರಾಸ್ ಹತ್ರ ನಾನು ಇಲೆಕ್ಷನ್ ಪ್ರಚಾರ ಮುಗಿಸ್ಕೊಂಡು ಆಳಂದಿಗೆ ವಾಪಸ್ ಬರ್ತಾ ಇದ್ದಾಗ ಅಪ್ಪವರು ಅಲ್ಲಿ ರೋಡ್ ಮೇಲೆ ಓಪನ್ ಜೀಪ್ನಾಗ ಕೂತು ಹೊಂಟಿದ್ರು ಅಪ್ಪವರು. ಆವಾಗ ನೋಡಿ ನಾನು ಗಾಡಿಯ ತೆಳಗೆ ಇಳಿದು ಹೋಗಿ ಅಪ್ಪವ್ರ ದರ್ಶನ ತಗೊಂಡೆ. ದರ್ಶನ ತಗೊಂಡ್ಮೇಲೆ, ಅಪ್ಪ ನಾನು ಅರ್ಜೆಂಟ್ ಇಲೆಕ್ಷನ್ ಪ್ರಚಾರ ಅದ ರೀ, ನನಗ ಆಳಂದಕ್ ಹೋಗ್ಬೇಕಾಗ್ಯದ, ನೀವು ಗಾಡಿ ಏರ್ರಿ ಮ್ಯಾಗ ಅಂದ್ರು ನನಗೆ. ನಾನು ಗಾಡ್ಯಾಗ ಮ್ಯಾಗ ಏರ್ದೆ. ಏರಿದ ಮೇಲೆ ಎದುರಾಳಿಯವ್ರದ್ದು ಪ್ರಚಾರ ಸಲುವಾಗಿ ಜಾರ್ಖಂಡದಿಂದ ಬಂದಂತ ಎಂ ಪಿ ಕೂಡ ಅಲ್ಲಿ ದರ್ಶನಕ್ಕೆ ಬಂದ್ರು. ಜಾರ್ಖಂಡದಿಂದ ಬಂದಂತ ಎಂ ಪಿ ಅವರು ಪ್ರಚಾರಕ್ಕೆ ಬಂದ್ರು. ಅವರು ಬಂದು ಅಪ್ಪರ ದರ್ಶನ ತಗೊಂಡು ಅವರು ಅಪ್ಪವ್ರು ಏನ್ ಮಾಡಿದ್ರು, ಅವರಿಗೂ ನನ್ ಜೊತೆ ಮ್ಯಾಗ ಏರಿಸಿದ್ರು, ಅವರಿಗೂ ನನ್ ಜೊತೆ ಮ್ಯಾಗ ಏರಿಸಿದ್ರು. ಅವಾಗ ಅಪ್ಪವರಿಗೆ ಏ ಬಂದ ಕೋನ್ ಹೇ ಅಂತ ಕೇಳಿದ್ರು ನನಗ. ಯಾರು ಅವ್ರು? ಎಂ ಪಿ ಅವರು. ಎಂ ಪಿ ಅವ್ರು ಕೇಳಿದ್ರೆ ಎಂ ಪಿ ಏನಂದ್ರು, ಮುಂದೆ ಅಪ್ಪವ್ರು ಹೇಳಿದ್ರು ಹಿಂಗ ಬಿ ಆರ್ ಪಾಟೀಲ್ ಅವ್ರ ಮಗ ಹರ ಅಂತ ಹೇಳಿ. ಅಂದ್ಮೇಲೆ ಅಪ್ಪವ್ರ ಆಶೀರ್ವಾದ ನನಗೆ ಅಲ್ಲೇ ಹೆಂಗ್ ಗೊತ್ತಾಯ್ತಂದ್ರೆ, ಏ ಬಂದಾಕೆ ವಜೆ ಸೆ ಅಗರ್ ಜೀತಾ ಹೈ ತೋ ಬಿ ಆರ್ ಪಾಟೀಲ್ ಬಂದೆ ಕೆ ವಜೆ ಸೆ ಜೀತಿಂಗೆ ಅಂತಂದ್ರು. ಯಾರಂದ್ರು? ನಮ್ಮ ಎದುರಿಗೆ ಪ್ರಚಾರಕ್ಕೆ ಬಂದಂತ ಎಂ ಪಿ ಅಂದ್ರು. ಅವಾಗ ಆ ಗಾಡಿಯಾಗ ನಾ ಕೂತದಕ್ಕೆ ಅವತ್ತಿನ ದಿವಸ ಏ ನಾವು ಓಡಿ ಅಪ್ಪರ ಅರ್ಜೆಂಟ್ ಹೋತ ಅಂತಂದ್ರೆ ನಮಗೆ ಏನಾಗ್ತಿತ್ತು, ಆದ್ರೆ ಒಂದು ವಿಷಯ ಕಿವಿಯಾಗ ಬಿದ್ಮೇಲೆ ಅಪ್ಪವ್ರ ಆಶೀರ್ವಾದದಿಂದ ಎಷ್ಟು ಸ್ಫೂರ್ತಿ ಸಿಕ್ಕು. ಮತ್ತೆ ನಾನು ರಾತ್ರಿ ಆಗಲು ನಾವು ಬಡದಾಡೋದಕ್ಕೆ ಇಡೀ ತಾಲೂಕಿನಲ್ಲಿ ಒಂದು ಸಮಾಜದ ಅಭಿವೃದ್ಧಿ ಅಪ್ಪರ ಆಶೀರ್ವಾದದಿಂದ ನೀರಿನ ಸಮಸ್ಯೆ ಆಗಿರ್ಬೋದು, ರೋಡಿನ ಸಮಸ್ಯೆ ಆಗಿರ್ಬೋದು, ಎಲ್ಲದಕ್ಕೂ ಅಪ್ಪರ ಆಶೀರ್ವಾದದಿಂದ ರೈತರ ಏಳಿಗೆಗಾಗಿ ಎಲ್ಲಾ ವಿಷಯದ ಬಗ್ಗೆ ಅಪ್ಪರ ಸಲಹೆಯನ್ನ ತಗೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ತಾಲೂಕಿನಲ್ಲಿ ನಿರಂತರವಾಗಿ ನಾವು ಎಲ್ಲಿ ಹೋದ್ರು ಅಪ್ಪರ ನನಗೊಂದು ನೆಮ್ಮದಿ ಏನ್ ಸಿಗ್ತದೆ ಅಂದ್ರೆ, ಅವ್ರಿಗೆ ಆಶೀರ್ವಾದ ಮಾಡಿದ್ಮೇಲೆ ನಾನು ಯಾವುದೇ ಕೆಲಸ ಇತ್ತಂದ್ರೆ ನನಗೆ ಸ್ಫೂರ್ತಿ ಸಿಕ್ಕು ಇನ್ನೂ ರಾತ್ರಿ ಹಗಲು ನಿದ್ದೆಗೆಟ್ಟು ನಾನು ಕೆಲಸ ಮಾಡ್ತೀನಿ, ಅದು ಯಶಸ್ವಿ ಆಗ್ತಾ ಇದ್ದೀನಿ ಅಪ್ಪವರ ಆಶೀರ್ವಾದದಿಂದ ಅಂತ ಹೇಳುತ್ತಾ ಎಲ್ಲರಿಗೂ ಶುಭಾಶಯನ, ಶಿವರಾತ್ರಿಯ ಶುಭಾಶಯ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿರಗುಡಿ ಶ್ರೀ ಮಲ್ಲಿನಾಥ ಮಹಾರಾಜ್ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ರೇವಣಸಿದ್ದೇಶ್ವರರ ರಥೋತ್ಸವ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಕರ್ನಾಟಕದ ಅನೇಕ ಕಡೆಗಳಿಂದ ಭಕ್ತಾದಿಗಳು ಆಗಮಿಸಿ ಭಾಗವಹಿಸಿದರು. ರಥೋತ್ಸವ ಮುಗಿದ ನಂತರ ವಾಪಸ್ಸು ತೆರಳಲು ಭಕ್ತರಿಗೆ ಮೂರು ನಾಲ್ಕು ತಾಸುಗಳ ಕಾಲ ಸಂಚಾರದಲ್ಲಿ ವ್ಯತ್ಯಯ ಉಂಟಾಗಿದ್ದರಿಂದ ತೀವ್ರ ತೊಂದರೆ ಅನುಭವಿಸಬೇಕಾಗಿತ್ತು. ಅಂದರೆ ಭಕ್ತರು ಸುಮಾರು ಸಹಸ್ರ ಸಂಖ್ಯೆಯಲ್ಲಿ ಜೀಪು, ಕಾರುಗಳು, ವಾಹನಗಳು ಅಲ್ಲಿ ಎಲ್ಲಿ ನೋಡಿದರತ್ತ ಜಾತ್ರೆಯ ಜೊತೆ ವಾಹನಗಳು ಅಷ್ಟು ಆಗಿದ್ದವು.
ಇಲ್ಲಿ ನೋಡಿ ಸರ್ ಹಂಗೆ.
ಡಾಕ್ಟರ್ ರಜನೀಶ್ ವಿಶ್ವಣ್ಣಪ್ಪ ವಾಲಿ ಅವರು ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಸೈನಿಕ ಶಾಲೆ ರೂವಾರಿಯಾಗಿದ್ದಾರೆ. ಬೀದರ್ ಜಿಲ್ಲೆಗೆ ಗೊತ್ತು ಕರ್ನಾಟಕ ಕಿರೀಟ ಬೆಳತಕ್ಕಂಥ ಕಿರೀಟ ಹತ್ತು ಜಿಲ್ಲೆಗಳು ಯಾವುದು ಮುಂದದ ಇವತ್ತು ಬೀದರ್ ಜಿಲ್ಲೆ ಮುಂದದ. ವಾಲಿ ಪರಿವಾರ ಕೊಡುಗೆ ಅಪಾರದ. ಡಾಕ್ಟರ್ ರಜನೀಶ್ ವಾಲಿ ದೇವರು ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ. ಮುಮ್ಮೂರು ದಿನಗಳಲ್ಲಿ ಖಾಲಿ ಆಗ್ತಕ್ಕಂಥ ಎಂ ಎಲ್ ಸಿ ಸೀಟು ಭರ್ತಿಯಾಗಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದಗಳು, ಶುಭವಾಗಲಿ.
ಅವಿನಾಶ್ ಬುದರ್ಕರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಕಾರ್ಯಕ್ರಮ ಮಾಡ್ತೀವಿ ಸರ್. ಉತ್ಸವ ಐವತ್ತನೇ ಜನ್ಮದಿನ ಕನ್ನಡ ಸಾಹಿತ್ಯ ಸಂಘದ ಕಾರ್ಯಕ್ರಮ ಬರ್ತ್ಡೇ ರೀ sir. Doctor date seventeen seventeen March two thousand five twenty five sir. ನಮ್ಮ ವಿವೇಕ್ ಸರ್ ಅತಿಥಿಯರ ಸರ್, ನಮ್ಮ ಬಾಸು ಅವ್ರ ಪೋಸ್ಟರ್ ಬಿಡುಗಡೆ ಮಾಡತ್ತಾರ ಸರ್ ನಮ್ಮ ಸಂಘಟನೆಯಲ್ಲಿ ನಿಂತು ಕರ್ನಾಟಕ ರಕ್ಷಣಾ ಕಾವಲ್ಪಟ್ಟು.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.